hareraama. ಗುರುವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಈ ಕುಟುಂಬದ ಮೇಲೆ ತನ್ನ ಅಸೀಮ ಕೃಪೆಯನ್ನು ಬೀರಿ ಕಾಲಕಾಲಕ್ಕೆ ಬೇಕಾದ ಒಳಿತುಗಳೆಲ್ಲವನ್ನೂ ಮಾಡಿ ಇಂದು ಈ ಮನೆಯಲ್ಲಿ ಪೂಜಾ ಕೈಂಕರ್ಯಗಳನ್ನು, ಸೇವೆಗಳನ್ನು ಸ್ವೀಕರಿಸಿ ನಮ್ಮನ್ನು ಮಾಧ್ಯಮವಾಗಿಸಿ ನಿಮ್ಮ ನಿಮ್ಮನ್ನೆಲ್ಲ ಹರಸುತ್ತಿರುವ ಆ ಮರ್ಯಾದಾ ಪುರುಷೋತ್ತಮನ ಸರಯೂ ತೀರ ಬಿಹಾರಿಯ ಪ್ರಭು ಶ್ರೀರಾಮಚಂದ್ರನ ಚರಣ ಸನ್ನಿಧಾನದಲ್ಲಿ ನಿಮ್ಮೆಲ್ಲರ ವತಿಯಿಂದ ನಮನಗಳನ್ನು ಸಮರ್ಪಿಸ್ತೇವೆ. ನಾವು ಕೇಳದೆಯೇ ಕೇಳಿಸಿಕೊಳ್ಳುವುದು ಅಂತ ಯಾರಾದರೂ ಯಾರಿಗಾದರೂ ಇದ್ದರೆ ಅದು ರಾಮನಿಗೆ ಮಾತ್ರ. ಮನುಷ್ಯ ಲೋಕದಲ್ಲಿ ಎಷ್ಟೋ ಬಾರಿ ನಾವು ಹಲವು ಬಾರಿ ಒದರಿಕೊಂಡ್ರೂ ಕೂಡ ನಾವು ಹೇಳಿದ್ದನ್ನು ಕೇಳಿಸಿಕೊಳ್ಳುವವರು ಇರೋದಿಲ್ಲ, ಕೇಳುವವರು ಕೂಡ ಇರೋದಿಲ್ಲ. ಕೇಳುವುದು ಅನ್ನೋದಕ್ಕೆ ಎರಡು ಅರ್ಥ. ಒಂದು ಕಿವಿಯಿಂದ ಕೇಳಿಸ್ಕೊಳ್ಳೋದು ಅಂತ, ಇನ್ನೊಂದು ಅದನ್ನು ಆಚರಿಸುವಂಥದ್ದು, ಅದನ್ನು ನಡೆಸಿಕೊಡುವಂಥದ್ದು. ಹಾಗಾಗಿ ಹೇಳಿದ್ದನ್ನು ಕೇಳಿಸಿಕೊಳ್ಳುವವರು, ಹೇಳಿದ್ದನ್ನು ಕೇಳುವವರು ನಮ್ಮ ಬಂಧು ಬಾಂಧವರಲ್ಲಿ, ನಮ್ಮ ಮನೆಯವರಲ್ಲಿ, ಸ್ನೇಹಿತರಲ್ಲಿ ಎಷ್ಟು ಮಂದಿ ಇರ್ತಾರೆ, ಎಷ್ಟು ಬಾರಿ ಕೇಳಿಸ್ಕೊಳ್ತಾರೆ ಅಥವಾ ಕೇಳ್ತಾರೆ, ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಅದು. ಆದರೆ ರಾಮ ಹಾಗಲ್ಲ, ಕೇಳದೆಯೇ ಕೇಳಿಸಿಕೊಳ್ಳುವವನು, ಕರೆಯದೆಯೇ ಬರುವವನು. ನಾವು ಒಂದು ಉದಾಹರಣೆಯನ್ನು ನೆನಪು ಮಾಡ್ಕೊಳ್ತಾ ಇರ್ತೇವೆ, ರಾಮಾಯಣದ ಒಂದು ಉದಾಹರಣೆಯನ್ನು.
ಲೋಕಪ್ರಸಿದ್ಧವಾಗಿ ಕಥೆ ಯಾವ ರೀತಿ ಪ್ರಚಲಿತವಾಗಿದೆ ಅಂದರೆ, ದೇವತೆಗಳೆಲ್ಲರೂ ಕ್ಷೀರಸಾಗರಕ್ಕೆ ಹೋಗಿ ಶ್ರೀಮನ್ನಾರಾಯಣನಲ್ಲಿ ಮೊರೆಯಿಟ್ಟರು. ರಾವಣನ ಬಾಧೆ ಮಿತಿ ಮೀರಿದಾಗ ಎಲ್ಲ ದೇವತೆಗಳು ಬ್ರಹ್ಮನ ಮುಂದಾಳತ್ವದಲ್ಲಿ ಕ್ಷೀರಸಾಗರಕ್ಕೆ ಹೋಗಿ ಅಲ್ಲಿ ಶ್ರೀ ವಿಷ್ಣುವಿನಲ್ಲಿ ಮೊರೆಯಿಟ್ಟರು. ಆದರೆ ಮೂಲ ವಾಲ್ಮೀಕಿ ರಾಮಾಯಣದ ಕಥೆ ಅಲ್ಲ ಅದು. ವಾಲ್ಮೀಕಿ ರಾಮಾಯಣದಲ್ಲಿ ಹೇಗಿದೆ ಈ ವಿಚಾರ ಅಂದರೆ, ಪುತ್ರಕಾಮೇಷ್ಟಿ ಯಾಗದಲ್ಲಿ ಹವಿರ್ಭಾಗವನ್ನು ಸ್ವೀಕಾರ ಮಾಡುವ ಸಲುವಾಗಿ ದೇವತೆಗಳೆಲ್ಲರೂ ಭೂಮಿಗೆ ಬಂದಿರ್ತಾರೆ. ದಶರಥನ ಯಾಗ ಮಂಟಪಕ್ಕೆ ದೇವತೆಗಳೆಲ್ಲರೂ ಬಂದಿರುವ ಸಂದರ್ಭದಲ್ಲಿ ಬ್ರಹ್ಮನಲ್ಲಿ ದೇವತೆಗಳು ಮೊದಲು ತಮ್ಮ ಗೋಳನ್ನು ಹೇಳ್ಕೊಡ್ತಾರೆ. ರಾವಣನ ಬಾಧೆ ಮಿತಿ ಮೀರಿದೆ, ನಿಗ್ರಹ ಮಾಡಲಿಕ್ಕೆ ನಿನ್ನ ವರ ಅಡ್ಡಿಯಾಗಿದೆ, ಮುಂದೆ ವರ ಕೊಟ್ಟು ನೀನೇ ದಾರಿ ತೋರಿಸ್ಬೇಕು ಎಂಬುದಾಗಿ ದೇವತೆಗಳೆಲ್ಲ ಬ್ರಹ್ಮನ ಬಳಿ ತಮ್ಮ ಗೋಳನ್ನು ಹೇಳಿಕೊಳ್ಳುವಂಥದ್ದು. ಬ್ರಹ್ಮನಿಂದ ಅಷ್ಟೇ, ಮನುಷ್ಯರಿಂದ ಸಾವು ರಾವಣನಿಗೆ, ಯಾರಿಂದ ಏನು ಹೇಗೆ ಏನು ವಿವರಣೆ ಇಲ್ಲ. ಮನುಷ್ಯರಿಂದ ಅವನಿಗೆ ಸಾವಿದೆ, ವಧೆ ಇದೆ ಅವನಿಗೆ, ಆದರೆ ಮನುಷ್ಯರಿಂದ. ಆ ಹೊತ್ತಿನಲ್ಲಿ ಅಲ್ಲಿಗೆ ವಿಷ್ಣುವಿನ ಆಗಮನ ಆಯಿತು. ಹವಿರ್ಭಾಗವನ್ನು ಸ್ವೀಕಾರ ಮಾಡುವ ಸಲುವಾಗಿ, ದಶರಥ ಕೊಟ್ಟ ಹವಿಸ್ಸನ್ನು ಸ್ವೀಕಾರ ಮಾಡುವ ಸಲುವಾಗಿ ವಿಷ್ಣುವಿನ ಆಗಮನ ಅಲ್ಲಿಗೆ ಆಯಿತು. ಇದನ್ನ ಯಾಕೆ ನೆನಪು ಮಾಡಿಕೊಂಡು ಅಂದರೆ, ದೇವತೆಗಳು ಕ್ಷೀರಸಾಗರಕ್ಕೆ ಹೋಗಿದ್ದಲ್ಲ, ದೇವತೆಗಳು ಇರುವಲ್ಲಿಗೆ ಅವರ ಹುಯ್ಯಲು ಕೇಳುವ ಸಲುವಾಗಿ, ಅವರ ಅಹವಾಲು ಕೇಳುವ ಸಲುವಾಗಿ ದೇವರೇ ಬಂದಿದ್ದು. ಆಗ ದೇವತೆಗಳೆಲ್ಲ ಬ್ರಹ್ಮನನ್ನು ಮುಂದಿಟ್ಟುಕೊಂಡು ವಿಷ್ಣುವಿನಲ್ಲಿ ಮೊರೆ ಇಟ್ಟರು. ಹೀಗೆ ರಾವಣನ ಬಾಧೆ ಮಿತಿ ಮೀರಿದೆ, ರಾವಣನನ್ನು ನಿಗ್ರಹಿಸುವ ಸಲುವಾಗಿ ನೀನೇ ಮನುಷ್ಯನಾಗಿ ಈ ಲೋಕದಲ್ಲಿ, ಮನುಷ್ಯ ಲೋಕದಲ್ಲಿ ಅವತಾರವನ್ನು ಎತ್ತಬೇಕು, ದಶರಥನ ಮಗನಾಗಿ ಜನಿಸಬೇಕು ಎಂಬುದಾಗಿ ದೇವತೆಗಳು ವಿಷ್ಣುವಿನಲ್ಲಿ ಪ್ರಾರ್ಥನೆ ಮಾಡುವಂಥದ್ದು. ಆತ ಅದನ್ನು ಸ್ವೀಕಾರ ಮಾಡಿ ರಾಮನಾಗಿ ಬಂದು ರಾವಣನ ಸಂಹಾರವನ್ನು ಮಾಡಿರುವಂಥದ್ದು. ಇದರಲ್ಲಿ ಮುಖ್ಯವಾಗಿ ಕಾಣುವ ವಿಷಯ ಏನಂದರೆ, ಕರೆದರೂ ಬಾರದವರಿದ್ದಾರೆ, ಕರೆದಿದ್ದೆ ಸಾಲದು, ಎಷ್ಟು ಕರೆದರೂ ಸಾಲದು, ಹೇಗೆ ಕರೆದರೂ ಮರ್ಯಾದೆಗೆ ಕೊರತೆ, ಅದೊಂದು ವರ್ಗ. ಇನ್ನು ಕರೆದರೆ ಬರುವವರು ಅಂತ ಅದು ಇನ್ನೊಂದು ವರ್ಗ, ಕರೆದರೆ ಮಾತ್ರ ಬರುವವರು. ಮೂರನೇ ವರ್ಗ ಅಥವಾ ಅದು ಮೊದಲನೇ ವರ್ಗ, ಅದು ಮೂರನೇ ವರ್ಗ ಅಂತ ಹೇಳೋದಕ್ಕಿಂತ ಕರೆಯದೇ ಬರುವವರು, ತಾವೇ ತಿಳಿದು ಬರುವಂಥವ್ರು, ತಾವೇ ತಿಳಿದು ಕೊಡುವಂಥವ್ರು ಅಂತ. ಈ ರಾಮ ಆ ವರ್ಗಕ್ಕೆ ಸೇರಿದವನು ಯಾಕೆಂದರೆ ಅವನನ್ನು ಕುರಿತಾಗಿ ಕರೆ ಮಾಡಿರಲಿಲ್ಲ ದೇವತೆಗಳು. ಅವರು ತಮ್ಮ ಗೋಳನ್ನು ಹೇಳಿಕೊಳ್ಳುವಾಗ ಸಾಕ್ಷಾತ್ತಾಗಿ ಅವನೇ ಅಲ್ಲಿ ಬಂದು ಪ್ರಕಟನಾಗಿ ತಾನಾಗಿ ಅವರ ಗೋಳನ್ನು ಕೇಳಿ ಅವರಿಗೆ ಅವರಿಗೆ ಬೇಕಾದ ಪರಿಹಾರವನ್ನು, ಸಮಾಧಾನವನ್ನು ಕೊಡ್ತಾನೆ.
ಇದನ್ನು ನೆನಪು ನೆನಪು ಮಾಡಿಕೊಳ್ಳುವ ಕಾರಣ ಏನು ಅಂದರೆ, ಇದಕ್ಕೆ ತ್ರೇತಾಯುಗದಲ್ಲಿ ಮಾತ್ರ ಅಲ್ಲ, ಎಲ್ಲ ಯುಗದಲ್ಲೂ ಕೂಡ ದೃಷ್ಟಾಂತಗಳು ಸಿಗ್ತಾ ಇರ್ತವೆ. ವಿನಾಯಕ ಇಲ್ಲಿಗೆ ಕೇವಲ ಒಂದು ಭೇಟಿ ಅಂತ ಅದನ್ನ ಅಪೇಕ್ಷೆ ಇದ್ದಿದ್ದು, ಒಂದು ಪದಸ್ಪರ್ಶ ಆಗಬೇಕು ಎನ್ನುವ ಅಪೇಕ್ಷೆ ಇದ್ದಿದ್ದು, ಅದು ಕೂಡ ಈಡೇರಲಿಲ್ಲ. ಆ ಪದಸ್ಪರ್ಶ ಆಗಬೇಕು ಎನ್ನುವುದು ಮುಂದೆ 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 ಹೋಗ್ತಾ ಇದ್ದ ಸಂದರ್ಭ ಅದು. ಈಗ ಏನು ನಡೀತೋ ಅದೆಲ್ಲ ವಿನಾಯಕನ ಲೆಕ್ಕಾಚಾರದಲ್ಲಿ ಇರುವಂಥದ್ದಲ್ಲ, ಅವನ ಯೋಜನೆಯಲ್ಲಿ ಇರುವಂಥದ್ದಲ್ಲ, ಇದೆಲ್ಲ ರಾಮನ ಲೆಕ್ಕಾಚಾರದಲ್ಲಿ ಇರುವಂಥದ್ದು, ರಾಮನ ಯೋಜನೆಯಲ್ಲಿ ಇರುವಂಥದ್ದು ಅಂತ. ಹಾಗಾಗಿ ಆತ ಕೇಳಿದ್ದಿಷ್ಟು, ರಾಮದೇವರು ಕೊಟ್ಟಿದ್ದು ಇಷ್ಟು ಅಂತ. ಗುರುಗಳ ಪದಸ್ಪರ್ಶ ಆತ ಕೇಳಿದ್ದು, ರಾಮದೇವರ ಪದಸ್ಪರ್ಶವಾಯಿತು ಇಲ್ಲಿ. ರಾಮದೇವರ ನಿವಾಸ, ಪೂಜೆ, ನೈವೇದ್ಯ ಎಲ್ಲ ನೆರವೇರುತ್ತೆ ನೋಡಿ. ಹಾಗಾಗಿ ಇದನ್ನು ಮಾಡಿಸಿಕೊಳ್ಳಲಿಕ್ಕೆ ಬೇಕಾಗಿರುವಂಥದ್ದು ಶುದ್ಧ ಮನಸ್ಸು ಮಾತ್ರ, ಬೇರೆ ಏನಲ್ಲ, ಪರಿಶುದ್ಧವಾಗಿರ್ತಕ್ಕಂಥ ಮನಸ್ಸು ಅಂತ. ಅದೊಂದಿದ್ರೆ ತಾನಾಗಿ ಬರ್ತಾನೆ. ಏನು ಮಾಡಿದ್ರೆ ಗುರುಗಳು ಮನೆಗೆ ಬರ್ತಾರೆ, ಅಥವಾ ಏನು ಮಾಡಿದ್ರೆ ಮನೆಯಲ್ಲಿ ಗುರು ಸೇವೆ ಮಾಡಬಹುದು, ಹೇಗೆ ಕರಿಬೇಕು, ಏನನ್ನು ಇಟ್ಟು ಕುರಿಬೇಕು ಕರಿಬೇಕು, ಏನನ್ನು ಕೊಟ್ಟು ಕರಿಬೇಕು ಅಂದರೆ ಅದೆಲ್ಲ ಏನೂ ಇಲ್ಲ. ಒಳಗಿನ ಮೊರೆ ಎಷ್ಟು ತೀವ್ರವೋ, ಮನಸ್ಸು ಎಷ್ಟು ಶುದ್ಧವೋ, ಅದಕ್ಕೆ ತಕ್ಕಂತೆ ಫಲ. ವಿನಾಯಕನ ಮನಸ್ಸು ಹೇಗೆ ಅನ್ನೋದು ಇಲ್ಲಿ ಸೇರಿದ ಎಲ್ಲರಿಗೂ ಗೊತ್ತಿದೆ. ಅದು ಎಂಥ ಮನುಷ್ಯ ಮತ್ತು ಎಂಥ ಮನಸ್ಸು ಅಂತ. ಅದು ಹಾಲು, ಅದು ಶುದ್ಧ ಹಾಲು, ಅದು ಬೇರೆ ಏನೂ ಅಲ್ಲ. ಹಾಗಾಗಿ ಅಂಥ ಫಲಗಳು ಲಭಿಸ್ತಾ ಹೋಗಿ ಹೋಗಿರುವಂಥದ್ದು ಅಂತ ನಮಗೆ ನಮ್ಮ ಹಾಡಿನ ಕಮಲಕ್ಕನ ನೆನಪಾಗ್ತದೆ. ಹಾಡಿನ ಕಮಲಕ್ಕ ಬಂದಾಗ ಬಂದಾಗ ಏನಾದ್ರು ಪ್ರಾರ್ಥನೆ ಮಾಡೋದು ಮಾಡಿದ್ದುಂಟು, ಕೇಳಿದ್ದು ಕೇಳಿದ್ದು ಆಗಿದ್ದು ಉಂಟು. ಸಣ್ಣ ಸಣ್ಣ ಪ್ರಾರ್ಥನೆಗಳು, ಕೆಲವು ಸ್ವಲ್ಪ ದೊಡ್ಡದು, ಕೆಲವು ಸಣ್ಣದು ಅಂಥದ್ದು. ಆದರೆ ಬಂದು ಏನು ಕೇಳಿದ್ರು ಅದು ಆಗಲಿಲ್ಲ ಎನ್ನುವ ವಿಷಯವೇ ಇಲ್ಲ. ಅದು ಕೂಡ ನಡೀತಿತ್ತು, ಈಗ ಕೂಡ ಆಗ್ತದೆ, ನೆರವೇರ್ತಾ ಇರ್ತದೆ. ಅದರಲ್ಲಿ ನಮ್ಮ ಪಾತ್ರ ಎಷ್ಟೋ ನಿಮ್ಮ ಪಾತ್ರವೂ ಕೂಡ ಅಷ್ಟೇ ಇರುವಂಥದ್ದು ಅಂತ. ಈಗ ನಾವು ಕೊಡುವಂಥದ್ದು ಸರಿ, ಆದರೆ ಕೇಳುವ ಮನಸ್ಸು ಎಂಥದ್ದು, ಎಷ್ಟು ಪರಿಶುದ್ಧವಾಗಿರುವಂಥದ್ದು, ಎಷ್ಟು ಅದು ಮುಗ್ಧ ಶುದ್ಧ ಹಾರ್ದ ಎನ್ನುವಂಥದ್ದು ತುಂಬ ಮುಖ್ಯವಾಗ್ತದೆ ಅನ್ನೋದಕ್ಕೆ ಇವತ್ತು ಇದು ಉದಾಹರಣೆ. ಹಾಗಾಗಿ ಒಂದು ಪಾದಸ್ಪರ್ಶ ಅದು ಗುರುಭಿಕ್ಷೆಯಾಗಿ ಒಂದು ಸಮಾರಂಭವಾಗಿ, ಇದೆಲ್ಲ ಏನು ನಿರೀಕ್ಷೆಯಲ್ಲಿರುವಂಥದ್ದಲ್ಲ. ಇದು ಬರೇ ಖಾಸಗಿ ವಿನಾಯಕ, ಈ ಕುಟುಂಬ ವಿಠಲ ವಿನಾಯಕ ಈ ಇವರೊಳಗೆ ಮುಗಿದು ಹೋಗುವಂಥದ್ದು. ಇದು ಭಾಗೀರಥಿ ಇಡೀ ಊರಿಗೆಲ್ಲ ಹರಿದಿದೆ ಇವತ್ತು ಅಂತ ಒಂದು ಸಂದರ್ಭ ಬಂದಿದೆ. ಸಂತೋಷ ಆಗ್ತದೆ, ಬಹಳ ಸಂತೋಷ ಆಗ್ತದೆ. ಒಂದು ಅಂಗಡಿಯಲ್ಲಿ ನೋಡಿ, ನೀವು ಶುದ್ಧ ಮನಸ್ಸಿನಿಂದ ಕರೆದ್ರೆ ಒಂದು ಅಂಗಡಿಯಲ್ಲೂ ರಾಮದೇವರ ಸೇವೆ ನಡೀಬೋದು ಅಂತ.
ಗಡಿ ಇಲ್ಲ ಅಂತ, ಭಕ್ತಿಗೆ ಗಡಿ ಇಲ್ಲ. ಹಾಗಾಗಿ ಅಂಗಡಿಯಲ್ಲೂ ಕೂಡ ಈ ಕಾರ್ಯ ಆಗಬಹುದು. ಇದು ಉದಾಹರಣೆ ಎಂಬುದಾಗಿ ನಾವು ಭಾವಿಸ್ತೇವೆ. ಈ ಅಣ್ಣ ತಮ್ಮಂದ್ರನ್ನು ನೋಡಿ ಕೂಡ ತುಂಬ ಸಂತೋಷ ಆಗ್ತದೆ. ನೀವು ಕೆಲವರು ಇದ್ರಿ ಆ ಸಮಯದಲ್ಲಿ ದೀಪ ಹಚ್ಚುವಾಗ ಒಂದು ದೀಪವನ್ನು ವಿನಾಯಕನ ಕೇಳಿ, ಇನ್ನೊಂದು ದೀಪವನ್ನು ವಿಠಲನ ಕೇಳಿ ನಾವು ಹಚ್ಚಿಸಿ ಹೇಳಿದ್ವು. ವಿನಾಯಕ ಒಂದು ದೀಪ, ವಿಠಲ ಒಂದು ದೀಪ ಅಂತ. ಕೆಲವು ಕಡೆ ಹೇಗಿರುತ್ತೆ ಅಂದರೆ ಅಣ್ಣ ಒಂದು ದ್ವೀಪ, ತಮ್ಮ ಒಂದು ದ್ವೀಪ ಅಂತ. ಎರಡು ಒಂದೊಂದು ದ್ವೀಪ, ಎರಡು ಸೇರೋದೇ ಇಲ್ಲ ಯಾವ ಕಾರಣಕ್ಕೂ ಅಂತ. ಮಧ್ಯ ಸಮುದ್ರ ಇರ್ತದೆ ಅಂತ, ದ್ವೀಪ ಅಂತ. ಇದು ಅದಲ್ಲ, ದೀಪ ಅಂತ. ದೀಪ ತುಂಬ ಸುಲಭವಾಗಿ ಸೇರ್ತದೆ. ದೀಪ ಬೆಳಕಿಗೆ ಸೇರುವುದಕ್ಕೆ ಏನೂ ತೊಂದರೆ ಇಲ್ಲ, ತುಂಬ ಸುಲಭವಾಗಿ ಸೇರ್ತದೆ ಅಂತ. ಆ ಉದಾಹರಣೆ ನೀವೆಲ್ಲ ಕೇಳಿರ್ಬೋದು. ಕೃಷ್ಣ ಒಂದು ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾನೆ. ಅದೇನೆಂದರೆ, ತಾನಿರುವ ಕೋಣೆ ತುಂಬುವಂಥ ಸಂಪತ್ತನ್ನು ಕೊಡಿ ಅಂತ. ಎಲ್ಲಿ ಅವನು ಕುಳಿತುಕೊಂಡಿದ್ನೋ ತುಂಬುವಂಥ ಸಂಪತ್ತನ್ನು ಕೊಡಿ ಅಂತ. ಸವಾಲು ಮುಂದಿದ್ದು ಧರ್ಮರಾಜನ ಹಾಗೂ ದುರ್ಯೋಧನ ಅವರಿಬ್ಬರ ಮುಂದೆ ಇದ್ದಿದ್ದು ಸವಾಲು. ಈ ದುರ್ಯೋಧನ ತಂದು ಮುತ್ತು ರತ್ನಗಳ ರಾಶಿಯನ್ನು ಸುರಿದನಂತೆ. ಕೃಷ್ಣ ಆ ರತ್ನಗಳ ಮಧ್ಯೆ ಅಂತರವನ್ನು ತೋರಿಸ್ತಾನೆ. ಅದು ನಿರಂತರ ಅಲ್ಲ ಅಂತ. ರತ್ನಗಳನ್ನು ತುಂಬಿದ್ದು ಹೋದಾದರೂ ಮಧ್ಯೆ ಅಂತರ ಇದ್ದೇ ಇದೆ, ಹಾಗೆ ನಿರಂತರ ಅಲ್ಲ ಅಂತ. ಇದು ತುಂಬಬೇಕು ಅಂದ್ರೆ ನಿರಂತರವಾಗಿ ತುಂಬಬೇಕು ಅಂತ. ಕೊನೆಗೆ ಧರ್ಮರಾಜನ ಸರದಿ ಬಂದಾಗ ಆತ ಒಂದು ಒಳ್ಳೆ ದೀಪವನ್ನು ಹಚ್ಚಿಟ್ಟನಂತೆ. ಬೆಳಕು ತುಂಬುವ ರೀತಿ ಇದೆಯಲ್ಲ, ಅದು ಸಮಗ್ರವಾಗಿ ತುಂಬುತ್ತದೆ, ಮಧ್ಯೆ ಎಲ್ಲೂ ಎಡೆಬಿಡದೆ ಅವಕಾಶ ಇರುವಲ್ಲೆಲ್ಲ ತುಂಬಿಕೊಡ್ತದೆ ಅಂತ. ಹಾಗಾಗಿ ದೀಪ ಅಂದರೆ ಅದು ಅದ್ವೈತದ ಅದು ಪ್ರತೀಕ ಅದು ಅಂತ. ಹಾಗಾಗಿ ಅಂಥ ಒಂದು ಸಾಹೋದರ್ಯ, ಶುದ್ಧ ಮನಸ್ಸು ಮತ್ತು ಸೇವೆ. ನೀವು ಅಲ್ಲಿ ಸೇವಾ ಸೌಧಕ್ಕೆ ಬಂದರೆ ಅಲ್ಲಿ ಎಲ್ಲ ಕಡೆ ವಿನಾಯಕ ಕಾಣ್ತಾ ಇರ್ತಾನೆ, ನಿಮ್ಮ ಮೇಲೆ ಕೆಳಗೆ ಎಲ್ಲ ಕಡೆಗೂ ವಿನಾಯಕ ಕಾಣ್ತಾ ಇರ್ತಾನೆ. ಹಾಗಾಗಿ ಇದೆಲ್ಲ ಈ ಮನೆಯ ಒಂದು ವಿಶೇಷಗಳು. ನಾವು ಈ ಸೇವೆಯನ್ನು ಸ್ವೀಕರಿಸಿ ತೃಪ್ತರಾಗಿದ್ದೇವೆ, ತುಂಬ ಸುಪ್ರಸನ್ನರಾಗಿದ್ದೇವೆ, ಸಂತೋಷಗೊಂಡಿದ್ದೇವೆ ಮತ್ತು ಮನಸ್ಸು ತುಂಬಿದ ಆಶೀರ್ವಾದವನ್ನು ಈ ಕುಟುಂಬಕ್ಕೆ ಈ ಸಮಯದಲ್ಲಿ ಮಾಡ್ತಾ ಇದ್ದೇವೆ. ಮುಂದೆಲ್ಲ ಹೆಚ್ಚಿನ ಸಮೃದ್ಧಿ, ಹೆಚ್ಚಿನ ಶ್ರೇಯಸ್ಸು ಮುಂದೆ ಬರುವ ದಿನಗಳಲ್ಲಿ ಬರಲಿ, ಹೆಚ್ಚಿನ ಸೇವೆಗಳು ಕೂಡ ನಡೆಯಲಿ. ಹೆಚ್ಚಿನ ಸೇವೆಗಳು ಅಂದರೆ ಅದು ಸಣ್ಣ ಸೇವೆ ಕೂಡ ಆಗ್ಬೋದು, ಅದು ಹೆಚ್ಚಿನದಾಗಿ ಆಗಿ ಪರಿಣಮಿಸ್ಬೋದು. ಹಾಗಾಗಿ ಹೆಚ್ಚಿನ ಸಮೃದ್ಧಿ ಮತ್ತು ಹೆಚ್ಚಿನ ಸೇವೆಗಳನ್ನು ಆಶೀರ್ವಾದವಾಗಿ ಈ ಮನೆಗೆ ಈ ಸಮಯದಲ್ಲಿ ಮಾಡಬಯಸ್ತೇವೆ. ಈ ಸಮಯದಲ್ಲಿ ಇಲ್ಲಿ ಬಂದು ಸೇರಿದ ನಿಮಗೆಲ್ಲರಿಗೂ ಶ್ರೀ ಸಂಸ್ಥಾನದ ಶುಭಾಶೀರ್ವಾದಗಳು. ನಿಮ್ಮ ಕೋರಿಕೆಗಳು ಈಡೇರಲಿ, ನಿಮ್ಮ ಬದುಕು, ನಿಮ್ಮಗಳ ಬದುಕು ಕೂಡ ಹಸನಾಗಲಿ, ನಿಮ್ಮಗಳ ಮುಖದ ಮೇಲಿನ ನಗು ಮಾಸದಿರುವಂತೆ ರಾಮ ನಿಮ್ಮನ್ನು ನೋಡಿಕೊಳ್ಳಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.